ಅಲ್ಲ ಸರ್, ಕಿತ್ತೂರು ಖಾನಾಪುರ
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಇದೆ ಸರ್. ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ.
ಆಮೇಲೆ ಮಾತಾಡಿ.
ಮತ್ತೆ ಕರೋನಾ ಪ್ರವಾಹ, ಬರಗಾಲ ಬಂದಿದೆ ಸರ್. ಆ ಟೈಮಲ್ಲಿ ಬಂದಿಲ್ಲ, ಈಗೂ ಬಂದಿದ್ದೀರಾ ಸರ್ ತಾವು.
ಸರ್, ಚುನಾವಣೆ ಸಮೀಪ ಬಂದಂಗೆ ಅನಂತ್ ಕುಮಾರ್ ಅವರು ಆಕ್ಟಿವ್ ಆಗ್ತಾರೆ, ಈ ನಡುವೆ ಬರೋದಿಲ್ಲ ಅನ್ನೋ ಒಂದು ಆರೋಪ ಇದೆ ಸರ್, ಕಾಂಗ್ರೆಸ್ನವರೇ ಮಾಡ್ತಿದ್ದಾರೆ.
ನೊಂದ್- ನೊಂದಿರ್ತಕ್ಕಂಥ ಜನತೆ ಸಾಕಷ್ಟು ನೊಂದಿದ್ದಾರೆ. ನಮ್ಮ ಕಿತ್ತೂರು ಸ- ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್. ತಾವು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ ಸರ್.
ಜನ
ಇಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಮೌ- ಮೌನವೇ ಉತ್ತರನ ಸರ್?
ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರ ಜನ ಕೂಡ ಹೇಳ್ತಿದ್ದಾರೆ, ಅನಂತ್ ಕುಮಾರ್ ಹೆಗಡೆ ಅವರು ಬರೋದೇ ಇಲ್ಲ, ಚುನಾವಣಾ ಸಮೀಪ ಬಂದಿದೆ, ಹೀಗಾಗಿ ಬರ್ತಿದ್ದಾರೆ ಅಂತ.
Sir
Ananth Kumar sir.
Sir Sir ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರು ಸ್ಪರ್ಧೆ ಮಾಡ್ತಾರೆ.
Ananthkumar sir. ಅಲ್ಲ ಸರ್, ಕಿತ್ತೂರು ಖಾನಾಪುರಗಳಿಗೆ ಬಂದೇ ಇಲ್ಲ ತಾವು. ತಾ- ತಾರತಮ್ಯ ಆಗ್ತಾ ಇದೆ, ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ. ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್. ನಮ್ಗೆ ಎರಡಕ್ಕೂ ಅನ್ಯಾಯ ಆಗ್ತಾ ಇದೆ ಸರ್. ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಇದೆ ಸರ್. ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ.
ಆಮೇಲೆ ಮಾತಾಡಿ.
ಮತ್ತೆ ಕರೋನಾ ಪ್ರವಾಹ, ಬರಗಾಲ ಬಂದಿದೆ ಸರ್. ಆ ಟೈಮಲ್ಲಿ ಬಂದಿಲ್ಲ, ಈಗೂ ಬಂದಿದ್ದೀರಾ ಸರ್ ತಾವು.
ಸರ್, ಚುನಾವಣೆ ಸಮೀಪ ಬಂದಂಗೆ ಅನಂತ್ ಕುಮಾರ್ ಅವರು ಆಕ್ಟಿವ್ ಆಗ್ತಾರೆ, ಈ ನಡುವೆ ಬರೋದಿಲ್ಲ ಅನ್ನೋ ಒಂದು ಆರೋಪ ಇದೆ ಸರ್, ಕಾಂಗ್ರೆಸ್ನವರೇ ಮಾಡ್ತಿದ್ದಾರೆ.
ನೊಂದ್- ನೊಂದಿರ್ತಕ್ಕಂಥ ಜನತೆ ಸಾಕಷ್ಟು ನೊಂದಿದ್ದಾರೆ. ನಮ್ಮ ಕಿತ್ತೂರು ಸ- ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್. ತಾವು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ ಸರ್.
ಜನ
ಇಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಮೌ- ಮೌನವೇ ಉತ್ತರನ ಸರ್?
ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರ ಜನ ಕೂಡ ಹೇಳ್ತಿದ್ದಾರೆ, ಅನಂತ್ ಕುಮಾರ್ ಹೆಗಡೆ ಅವರು ಬರೋದೇ ಇಲ್ಲ, ಚುನಾವಣಾ ಸಮೀಪ ಬಂದಿದೆ, ಹೀಗಾಗಿ ಬರ್ತಿದ್ದಾರೆ ಅಂತ.
Sir
Ananth Kumar sir.
Sir Sir ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರು ಸ್ಪರ್ಧೆ ಮಾಡ್ತಾರೆ.
Ananthkumar sir. ಅಲ್ಲ ಸರ್, ಕಿತ್ತೂರು ಖಾನಾಪುರಗಳಿಗೆ ಬಂದೇ ಇಲ್ಲ ತಾವು. ತಾ- ತಾರತಮ್ಯ ಆಗ್ತಾ ಇದೆ, ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ. ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್. ನಮ್ಗೆ ಎರಡಕ್ಕೂ ಅನ್ಯಾಯ ಆಗ್ತಾ ಇದೆ ಸರ್. ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್, ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಇದೆ ಸರ್. ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ.
ಆಮೇಲೆ ಮಾತಾಡಿ.
ಮತ್ತೆ ಕರೋನಾ ಪ್ರವಾಹ, ಬರಗಾಲ ಬಂದಿದೆ ಸರ್. ಆ ಟೈಮಲ್ಲಿ ಬಂದಿಲ್ಲ, ಈಗೂ ಬಂದಿದ್ದೀರಾ ಸರ್ ತಾವು.
ಸರ್, ಚುನಾವಣೆ ಸಮೀಪ ಬಂದಂಗೆ ಅನಂತ್ ಕುಮಾರ್ ಅವರು ಆಕ್ಟಿವ್ ಆಗ್ತಾರೆ, ಈ ನಡುವೆ ಬರೋದಿಲ್ಲ ಅನ್ನೋ ಒಂದು ಆರೋಪ ಇದೆ ಸರ್, ಕಾಂಗ್ರೆಸ್ನವರೇ ಮಾಡ್ತಿದ್ದಾರೆ.
ನೊಂದ್- ನೊಂದಿರ್ತಕ್ಕಂಥ ಜನತೆ ಸಾಕಷ್ಟು ನೊಂದಿದ್ದಾರೆ.
ನಮ್ಮ ಕಿತ್ತೂರು ಸ- ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್. ತಾವು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ ಸರ್. ಇಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಮೌ- ಮೌನವೇ ಉತ್ತರನ ಸರ್?
ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರದ ಜನ ಕೂಡ ಹೇಳ್ತಿದ್ದಾರೆ, ಅನಂತ್ ಕುಮಾರ್ ಹೆಗಡೆ ಅವರು ಬರೋದೇ ಇಲ್ಲ, ಚುನಾವಣಾ ಸಮೀಪ ಬಂದಿದೆ, ಹೀಗಾಗಿ ಬರ್ತಿದ್ದಾರೆ ಅಂತ.
Sir
Ananth Kumar sir.
Sir Sir, ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರು ಸ್ಪರ್ಧೆ ಮಾಡ್ತಾರೆ.
Ananth Kumar sir.